ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಒಂದು ವಾದನ ಪದ್ಯ ನಡೆಯುತ್ತಿರ್ಬೇಕಾದ್ರೆ ಎಷ್ಟು ಬಾರಿಸ್ಬೇಕು, ಆ ಭಾವಕ್ಕೆ ಎಲ್ಲಿ ಟೇಕ ಬಾರಿಸ್ಬೇಕು, ಎಲ್ಲಿ ಆ, ತೋಮ್ ಬಾರಿಸ್ಬೇಕು, ಇದನ್ನೆಲ್ಲ ಆ, ಎಲ್ಲರ ವಾದನವನ್ನು ಕೇಳ್ತಿದ್ನಲ್ಲ ನಾನು. ಮತ್ತೆ ಆ ಪದ್ಯವನ್ನು ಅರ್ಥ ಮಾಡಿಕೊಂಡಾಗ ಅದು ಹೇಳ್ತದೆ. ಆ- ಆ ಗುಣ ಆ ಗುಣವನ್ನು ಬೆಳೆಸ್ಕೊಂಡೆ ನಾನು ಸ್ವಲ್ಪ ಪದ್ಯವನ್ನು ಅರ್ಥ ಮಾಡ್ಕೊಂಡು.
ಪದ್ಯದ ಭಾವ ಏನು ಅಂತ ಭಾವನೆಗೆ ತಕ್ಕಂತೆ ಬಾರಿಸುವುದು.
ಮೇನ್ ಅದೇ ಅಲ್ಲ, ಯಕ್ಷಗಾನದಲ್ಲಿ ಭಾವನೆಗೆ ತಕ್ಕಂತೆ ಹೋಗುದೇ ಬಹಳ ಇಂಪಾರ್ಟೆಂಟ್. ಭಾವನೆ ನಮ್ಮ ವಾದನದಲ್ಲೂ ಆದಷ್ಟು ಭಾವನೆಗೆ ಸ್ಪಂದಿಸ್ತಾ ಹೋದಾಗ ಅದು ತೆರ್ಕೊಳ್ತದೆ ಆ ಅಮುಖವಾಗಿ.
ಖಂಡಿತ ಖಂಡಿತವಾಗಿ ರಂಗದಲ್ಲಿಯೂ ಕೂಡ ಆ ಭಾವನೆ ಅನ್ನೋದು.
ಹೌದೌದು, ರಂಗದಲ್ಲಿ ಕೂಡ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರೆ ಅದು ಪಾಸ್ ಆಯ್ತು. ಹೌದೌದೌದೌದೌದು, ನಾವು ಅಲ್ಲಿ ಮುಳುಗ್ಬೇಕು ಅದಕ್ಕೆ.
ಹ್ಮ್ ಹ್ಮ್
ಅದೇ ಹಾಗೆ ಪದ್ಯವೂ ಹಾಗೆ ಬಂದ್ರೆ ಆಗ ಅದಕ್ಕೆ ಮುಳುಗ್ಲಿಕ್ಕೆ ಸಾಧ್ಯ ಆಗ್ತದೆ. ಪದ್ಯ ಹಾಗೆ ಬರ್ಬೇಕು ಭಾವನಾತ್ಮಕವಾಗಿ ಹೀಗೆಲ್ಲ, ಆಗ ಎಲ್ಲಕ್ಕೂ ರಂಜನೆಯಾಗಿ ಹೇಳ್ತದೆ.
ಹಾ ಹಾ ಹಾ
ಮತ್ತೆ ಚಂಡೆ ಅದೊಂದು ಅಟ್ರಾಕ್ಷನ್, ಆಕರ್ಷಣೆ ಮೊದ್ಲು ಹೇಳಿದ್ನಲ್ಲ ಹಂಗೆ ಹಾಗೆ.
ಹೌದೌದು. ಈಗ ಕಾರ್ಯಕ್ರಮದ ಸೆಂಟರ್ ಆಫ್ ಅಟ್ರಾಕ್ಷನ್
ಹೌದೌದೌದೌದೌದು, ಫಸ್ಟ್ ಕಾಣೋದೇ ಚಂಡೆ ಹಿಂಗೆ ಇದಾಗ್ಬಿಡ್ತದೆ ಪಟ್ಟ.
ಚಂಡೆ.
ಒಂದ್ಸಲ ನಿದ್ದೆಗಣ್ಣಲ್ಲಿ ಇದ್ದು ಎಚ್ಚರ ಆಗ್ಬಿಡ್ತದೆ. ಹಾಗೆ ವಾದನದ ಗುಣ ಅದು. ಆಯಾ ವಾದನದ ಗುಣ ಅದು. ಅವು ಕಂಡುಹಿಡಿದವರು ಹಾಗೆ ಕಂಡುಹಿಡಿದಾರೆ, ಒಳ್ಳೆ ವಾದನ ಅದು.
ಖಂಡಿತ.
ಕ್ಲಾಸ್ ಪ್ರಶ್ನೆ ಇಲ್ಲ. ಅದರಲ್ಲಿ ಸಾಕಷ್ಟು ವಿಭಾಗಗಳು ಉಂಟು.
ಹ್ಮ್
ನಾವು ಚಂಡೆ ಅಂದ್ರೆ ಒಂದು ಈ ದೊಡ್ಡಕ್ಕೆ ಬಾರಿಸಿದ್ರೆ ಅಥವಾ ಅಬ್ಬರ ಮಾಡಿದ್ರೆ ಚಂಡೆಗಾರಿಕೆ ಹೇಳುವ ಒಂದು ಮುಖ ಆದ್ರೆ, ಇನ್ನೊಂದು ಮುಖವಾಗಿ ಹೀಗೆ ಸೂಕ್ಷ್ಮವಾಗಿ ಬಳಸಿ, ದೊಡ್ಡದಾಗಿ ಬಳಸಿ,
ಹ್ಮ್ ಒಂದು ಮುಖ ಇದೆ, ಒಂದು ಮುಖ ಇದೆ. ಹ್ಮ್
ಅದು ರಸಗಳ ಪ್ರಜ್ಞೆಯ ಮೂಲಕ ಬಳ ಬಾರಿಸಿದ್ರೆ ಹೆಚ್ಚು ಪರಿಣಾಮ.
ಹಾ
ಚಂಡೆ ಎಲ್ಲ ಮಾಡಬಹುದು ಅನ್ನೋದು ನನ್ನ ಗಮನಕ್ಕೆ ಬಂತು. <laughs> ಆಗ ನಾನು ತಬಲ ಎಲ್ಲ ನೋಡಿದಾಗ ನಮ್ಮ ಚಂಡೆ ವಾದನವನ್ನು ಹೀಗೆ ತರುವ ಯಾಕಾಗುವುದಿಲ್ಲ, ಹೀಗೆಲ್ಲ ಒಂದು ಯೋಚನೆ ಮಾಡಿ ಪ್ರಯತ್ನ ಮಾಡ ಮಾಡ ಮಾಡ್ತಾ ಈಗ ಒಂದು ಹಂತಕ್ಕೆ ಬಂತು.
ಹ್ಮ್ ಖಂಡಿತ.
ಹೌದೌದು.
ಈ ರೀತಿಯಾಗಿ ಒಂದು ವಿಶೇಷವಾಗಿ ವಾದನ ಅನ್ನುವಂಥ ಚಂಡೆ ಎನ್ನುವುದನ್ನ ಪರಿಕಲ್ಪನೆ ಮೂಡಿಸ್ತಾ ಇದ್ದೀರಿ.
ಹ್ಮ್ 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 ಮತ್ತೆ ವ- ಕೈ ಹಿಡಿಯುವಾಗ ಆಕಾರ ಈ ಟೈಪ್ ಇರಬೇಕು, ನಾವು ಈ ಟೈಪ್ ಇಟ್ಟು ಕುತ್ಕೊಳ್ಬೇಕು, ಕುತ್ಕೊಳ್ಳುವಾಗ ಹಾಗೆ. ಮತ್ತೆ ಮುಖದ ಎಕ್ಸ್ಪ್ರೆಷನ್, ಆ ವಾದನದ ಇರುವ ವಾದನ ವಾದ ವಾದಕನಿಗೆ ಇರುವ ಎಲ್ಲ ಅಂಶಗಳು ಅದು. ಹೌದೌದೌದು,
ತಮ್ಮಲ್ಲಿ ಮಧ್ಯದೊಂದು ಪ್ರಶ್ನೆ ಕೇಳಿದೆ, ನುಡಿಸಿದವರು ಬೇರೆ, ಬಾರಿಸುವುದು ಬಡಿಯುವುದು ಬೇರೆ ಅಂತ.
ಹೇಳಿ. ಹ್ಮ್ ಹಾ, ಹೌದು. ಗ್ರಾಮ್ಯ ಭಾಷೆ ಉಂಟು, ಬಡಿಯುವುದು, ಬಾರಿಸುದು, ನುಡಿಸುದು.
ಖಂಡಿತವಾಗಿ ಅಲ್ಲಿ ಬಾರಿಸುವವರ ಮುಖ ನೋಡುವಾಗಲೇ ನುಡಿಸಿದವರಂತ ಇರ್ಬೇಕನ್ನುವುದೇ ನಿಮ್ಮ
ಹೌದೌದೌದು, ನಾವು ಅದರಲ್ಲಿ ಮುಳುಗಿದಾಗ ನಾವು ಆಸ್ವಾದನೆ ಮಾಡ್ಲಿಕ್ಕೆ ಆಗ್ತದಲ್ಲ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.